ಇಲ್ಲ ಅವ
ನಿಂದ ಎಟ್ಟು ಅಟ್ಟು ನೀನೇ
ಬಸವಣ್ಣ
ಗಂಡಸ್ತನ ಅಂತ ಗಂಡಸ್ತನ ಸೆಡ್ಡಿಗೆ ಬಾ, ತೋರಿಸ್ತೀನಿ ಗಂಡಸ್ತನ ಬಾ ಸೆಡ್ಡಿಗೆ.
ಇರ್ಲಿ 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 ಅಣ್ಣ, ನೀ ಎಷ್ಟು ಮಾಡಿದ್ರು ಕೂಡ ಅದು ಡೊಳ್ಳಿನ ಹಾಡ್ಕಿ ಹಾಡೋರ್ ಮ್ಯಾಗ ನಿಂತಿರ್ತದ ಅದು.
ಸೆಡ್ಡಿಗೆ ಅದಕ್ಕೆ ಕುಂಟೆಬಿಲ್ಲೆ ಆಡಕ ಮತ್ತ. ಹಾ ಬಾ
ಬಾ ಬಾ ಬಾ. ಇಲ್ಲ, ನೀ ಏನು ಅನ್ಬೇಕು? ಏಯ್, ನೀ ಯಾಕೆ ಅನ್ಬೇಕು?
ನೀ ಯಾಕೆ ಅನ್ಬೇಕು?
ಆ ಇಲ್ಲ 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 ಬಿಡು.
ಅನ್ಬೇಕಾಕ?
ಏ ಅಣ್ಣ, ಬರ್ಲಕ್ ಬಿಡು, ಅವ ಬರ್ಲಕ್ ಬಿಡು. ಏ ನಾ ಅವನಿಗೆ ಕಳಿಸ್ತೇ ಬಿಡು ಅವನಿಗೆ. ಏ ಅಣ್ಣ, ನೀ ಬಿಡು ನೀನು ನೀನು ಏ ಅಣ್ಣ, ನಾ ಇಂಥವ್ರಿಗೆ ನೋಡ್ತೀನಿ ಬಿಡು ನಾನು.
ಅಣ್ಣ ಬಿಡು, ಅಣ್ಣ ಬಿಡು, ಏ ಅಣ್ಣ ಬಿಡು ಬಿಡು ಬಿಡು,
ಅಣ್ಣ ಅಣ್ಣ ನೀ ನೀನು ಬಾ, ನೀನು ನಿನ್ನ ನೋಡ್ತೇ ಬಾ.
ನಾವೇನೋ ಒಂದ್ ಸ್ವಲ್ಪ ಬಿಡು ಬಿಡು ಹೇಳ್ತೀನಿ.
ಏ ನೀ ಯಾಕೆ ಅನ್ಬೇಕು? ಅಪ್ಪಿ ಬಸ್ಸು, ಇದು ನೀ ಹಾಡೋರ್ ಕಲಾವಿದ್ರ ಅಂತ ತಿಳ್ಕೊಳಕ್ ಹೋಗ್ಬೇಡ. ಎಲ್ಲ ನಾವು
ಅಪ್ಪಿ ನೀನು ಇಲ್ಲೇ ಬಂದು ಸೇವೆ ಮಾಡಿದ ಅದು ನೆನಪು ಹರಕ್ ಹೋಗ್ಬೇಡ ನೀ ಅದು.
ಹಾ
ನಾವು ಎಲ್ಲಕ್ಕ ಇದು ಮಾಡಿದೇವಪ್ಪ, ಎಲ್ಲದಕ್ಕೆ ಕೈ ಮುಗಿದು ಬಿಟ್ಟಿದ್ದೇವೆ ನಾವು. ಅದ್ರಾಗ ಬಂದು ನೀ
ಸುಮ್ಮನೆ ಮಾಡಬಾರ್ದು ಅಂತ ಹೇಳಿ ಅಷ್ಟೇ.
ನಾವು ಎಲ್ಲ ಕೈ ಮುಗಿದು ಬಿಟ್ಟಿದ್ದೇವೆ ನಾವು.
ಭೀಮಾ ತೀರದ ಗೊತ್ತಲ್ಲ?
ಇಲ್ಲ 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 ಸುಮ್ಕೊಂಡ್ರೆ ನೀನು ಎಲ್ಲ ಗೊತ್ತಿರ್ತದ ಅವ್ರಿಗೆ. ನೀ ಏನಂದಿದಿ?
ಬಂದ್ರ
ಬುಕ್ನ್ಯಾಗ ಹುಡ್ಕೊಂಡು ಬರ್ತೀನಿ ಅಂತ ಹೇಳಿದಿ ನೀನು.
ಹೇಳಿದಿ
ಬುಕ್ ಯಾಕೆ ತರ್ಲಿಲ್ಲ ನೀನು?
ಬುಕ್ದಾಗ ಕೇಳ್ಯಾರ ಅಂತ ಹೇಳಿರಿ,
ನೀ ಪಂಡಿತ್ಯ ಇದ್ದಿ, ನೀ ಶಾಣೆ ಇದ್ದಿ, ನಿನ್ನ ಶಾಣೆನೇ ಯಾರೂ ಇಲ್ಲ.
ಯಾರು ಇಲ್ಲೇ.
ನಾ ಬುಕ್ನ್ಯಾಗ ಕೇಳಿನ ಅಂತೇಳಿ ನೀ ಹೇಳಿದಿ.
ಹಾ
ಯಾಕೆ ಬುಕ್ಕ ಸ್ಟೇಜಿಗೆ ತರ್ಲಿಲ್ಲ ನೀನು?
ಯಾಕೆ ತರಲಿಲ್ಲ? ತರಬೇಕಾಗಿತ್ತು.
ಹಿರಿಯರು ಹೇಳ್ಯಾರ ಯಾಕೆ ಹೇಳ್ದಿ?
ಹಾ ಏನ್ ಮಾತಾ?
ಒಂದು ಮಾತಂದಿ, ಏನಂದಿ ಗೊತ್ತದನು?
ಹಾ
ಏ ಮಾಳಿಂಗ್ರಾಯ ನಮ್ಮ ಮಕ್ಕಳ ಬಲ್ಯಕ್ಕ ಅಷ್ಟು ಪವರ್ ಇಲ್ಲ, ಅದಕ್ಕಲ್ಲೇ ಜಗ್ಗಿನ ಬುಳ್ಳಾಪು ಕರ್ಕೊಂಡು ಹೋಗ್ಯಾನ
ಅಬ್ಬಾ ಅಬ್ಬಾ. ಹಾ ನೀವು ಮಾತಂದ್ರು ಅಂದಿಲ್ಲತ್ತಾರ್ರಿ ಅವರು.
ಅಂದು ಮತ್ತ ಅಂದಿಲ್ಲ ಅಂತ ಹೇಳ್ದಿವ ಪುಣ್ಯಾತ್ಮ.
ಹಾ
ಸೊನ್ಯಾಳ ಹನುಮಂತ ಗೌಡ್ರು ಹುಟ್ಟಿ ಬಂದಿರತಕ್ಕಂಥ ಸಮಾಜದಾಗ ಹುಟ್ಟಿ ಬಂದಿದಪ್ಪ.
ಹಾ
ದಯವಿಟ್ಟು ನಮ್ಮ ಮತದ ಕಿಮ್ಮತ್ತು ಕಳ್ಳಿಕ್ ಹೋಗಬೇಡ, ನಮ್ಮ ಧರ್ಮರಿಗೆ ಭಟ್ಟ ಬರಂಗ ಮಾತಾಡಕ್ ಹೋಗಬೇಡ. ನಿನಗೊಂದು ವಿನಂತಿ ಅದ.
ಹೌದು. ಹಾ ಅಣ್ಣ ಅಣ್ಣ ಬೇಡ ಅಣ್ಣ ಬೇಡ.
ಯಪ್ಪ ಅಣ್ಣ, ಇದೇನು ಅಣ್ಣ, ಇದೇನು ಹೊಸ ಬತ್ತಲ್ಲ ನೋಡಿ ಇದೆ.
ಹೌದು, ಇದೇನೋಣ ಹೊಗೆ ಹರಿಸಿ ಸುಂದ ಮಾಡಿ ಐತ್ನಿ ಎಲ್ಲರಿಗೆ.
ಆಡಾಕ ಬಂದಿದಿ ಹುಡುಗ ಶಿವಬಾಳ ದ್ಯಾವಪ್ಪ ನಗರ ಊರಿಗೆ, ಸಿಗಬಾರದ ಸಿಕ್ಕಿದಿ ಬಂದು ಹೋಗತ್ಯಾಂಗ ಪಾರಾಗಿ. ಹೋಗುದ್ಯಾಂಗ ಪಾರಾಗಿ ಬಂದ ಸಿಕ್ಕಿದಿ
ಬೇತಿಗೆ
ಹಿಂಗೆ ಮಾಡಿ ಹಿಂದಿನ ಊರಾಗ ಮಾರಿ ತೋರ್ಸಿಲ್ಲ ಮಂದಿಗೆ. ಹಬ್ಬಕ್ಕ ಬಂದಾಗ ಗೆಳತಿ ಹುಬ್ಬ ಹಾರಿಸಿ ಹೋದೆಲ್ಲ, ನಿನ್ನ ಚಿಂತ್ಯಾಗ ಹಬ್ಬದ ಊಟ ಹೋಳಿಗೆ ನಾ ಉಣಲಿಲ್ಲ.
ಹೋಗತ್ಯಾಂಗ
ಬಂದ ಜಗದ ಪೇಚೆಗೆ ಹೋಗ ಜಾಗ ಬಾರಾಗೆ ಬಂದ ಬಿದ್ದ ಪೇಚೆಗೆ ಹಿಂಗೆ ಮಾಡಿ ಹಿಂದಿನ ಊರಾಗ ಮಾರಿ ತೋರ್ಸಿಲ್ಲ ಮಂದಿಗೆ. ಹಾಡಕ್ಕ ಬಂದಿದೆ ಹುಡುಗ ಶಿವಬಾಳ ಊರಿಗೆ, ಸಿಗಬಾರದ ಸಿಕ್ಕಿದೆ ಬಂಡು ಹೋಗತ್ಯಾಂಗ ಪಾರಾಗೆ.
ಹೋಗುದ್ಯಾಂಗ ಪಾರಾಗಿ ಬಂದ ಸಿಕ್ಕಿರಿ ಪೇಚಿಗೆ, ಹೋಗುದ್ಯಾಂಗ ಪಾರಾಗಿ ಬಂದ ಸಿಕ್ಕಿರಿ
ಪೇಚಿಗೆ
ಹಿಂಗೆ ಮಾಡಿ
ಹಿಂದಿನ ಊರಾಗ ಮಾರಿ ತೋರ್ಸಿಲ್ಲ ಮಂದಿಗೆ. ಹೌದಾ?
ಅಣ್ಣ, ನೀನ ಈ ಡೊಳ್ಳಿನ ಕ ಡೊಳ್ಳಿನ ಮ್ಯಾಗೆ ಕೈ ಇಟ್ಟಿದ್ದಿಲ್ಲ, ಅವಾಗ ನಾಗೂರ್ ಮಾಸ್ತರ್ ಅವ್ರು ಬರ್ದಾರ ಈ ಹಾಡ.
ಹೌದಾ?
ನೀ ಬಂದಿದ್ರೆ ಮೂರು ಹಾಡ ಕಲಿತಿ ಅಂತ ಹೇಳ್ತೀನಿ ನೀನು.
ಹಾ
ಅಣ್ಣ ಉಣು ಅಣ್ಣ ಹಾಡ ಹೊಸ ಬಂದಾಗ.
ಇರಲಿ. ಆ ಪುಣ್ಯಾತ್ಮ ನಿಂದು ನಾನು ಕೇಳಿದ ನಾನು ನಿಂದ ಬಗ್ಗೆ ಹೆಮ್ಮೆ ಐತು ನನಗೆ.
ಹೌದು ಹೌದು ಅಣ್ಣ ಅಣ್ಣ ಬೇಡ ಅಣ್ಣ ಬೇಡ.
ಯಪ್ಪ ಅಣ್ಣ ಇದೇನು ಅಣ್ಣ, ಇದೇನು ಹೊಸ ಬತ್ತಲ್ಲ ಅಣ್ಣ ಇದೆ
ಹೌದು, ಇದೇ ನೋಡ ಹೊಗೆ ಹರಿಸಿ ಸುಂದ ಮಾಡಿ ಐತ್ನಿ ಎಲ್ಲರಿಗೆ.
ಅಣ್ಣ. ಸಂಜೆ ಕಾರ್ಯಕ್ರಮ ಅಣ್ಣ ಏನು ಮಾಡಿಟ್ಟಿ ನಮಗ ಯಪ್ಪ. ರಾಯಣ್ಣ ಹುಡುಗರದ ಹಂಗಿರ್ತವೆ. ಜೈ ರಾಯಣ್ಣ.
ಕಣ್ಣು ತೆರೆದು ನೋಡೋ ಕನ್ನಡಿಗರ ಮನಸ್ಸು ತೊಟ್ಟಿಲದೊಳಗ ನಕ್ಕಂಗ ಕೂಸ.
ಕೂಸ ಕೂಸ.
ಕಣ್ಣು ತೆರೆದು ನೋಡೋ ಕನ್ನಡಿಗರ ಮನಸ್ಸು ತೊಟ್ಟಿಲದೊಳಗ ನಕ್ಕಂಗ ಕೂಸ.
ಹಾ
ಹುಲಜಂತಿ ಜಾತ್ರೆ ಒಳಗ ಭಂಡಾರ ಹಾರ್ತದ ಬಿರುಸ.
ಬಿರುಸು ಬಿರುಸ.
ಹುಲಜಂತಿ ಜಾತ್ರೆ ಒಳಗ ಭಂಡಾರ ಹಾರ್ತದ ಬಿರುಸ. ಸ್ವಾತಂತ್ರ್ಯ ಸಿಕ್ಕದು ರಾಯಣ್ಣ ಹುಟ್ಟಿದ ದಿವಸ.
ಹೌದಾ?
ಅಣ್ಣ, ನಾನು ರಾಯಣ್ಣ ಕುಲದಾಗ ಹುಟ್ಟದವ ಇದ್ದೀನಪ್ಪ ನಾನು.
ಹೌದು,
ಯಾವ ಕುಲದಾಗ?
ರಾಯಣ್ಣನ ಕುಲದಾಗ.
ರಾಯಣ್ಣ ಕುಲದಾಗ ಹುಟ್ಟದವ ಇದ್ದೀನಿ ನಾನು.
ಹಾ ಏನ್ ಮಾತಾ?
ನೀನು ಒಂದು ಮಾತಂದಿ, ಏನಂದು ಗೊತ್ತದನು?
ಹಾ
ಏ ಮಾಳಿಂಗ್ರಾಯ ನಮ್ಮ ಮಕ್ಕಳ ಬಲ್ಯಕ್ಕ ಅಷ್ಟು ಪವರ್ ಇಲ್ಲ, ಅದಕ್ಕಲ್ಲೇ ಜಗ್ಗಿನ ಬುಳ್ಳಾಪು ಕರ್ಕೊಂಡು ಹೋಗ್ಯಾನ
ಅಬ್ಬಾ ಹಾ ನೀವು ಮಾತಂದ್ರು ಅಂದಿಲ್ಲತ್ತಾರ್ರಿ ಅವರು.
ಅಂದು ಮತ್ತ ಅಂದಿಲ್ಲ ಅಂತ ಹೇಳ್ದಿವ ಪುಣ್ಯಾತ್ಮ.
ಹಾ
ಏನು ಚಂತನತ್ತಲ್ಲ ಮತ್ತ ಅಂದಿಲ್ಲ ಒಟ್ಟು.
ಬೇಕಾದ ಕೇಳಿ ನಾವು ಅಂದಿಲ್ಲ.
ನೋಡಪ್ಪ, ಸೊನ್ಯಾಳ ಹನುಮಂತ ಗೌಡ್ರು ಹಾಲ ಮತ್ತನ್ನೇ ನನ್ನ ಧರ್ಮ ಅಂತೇಳಿ ಎತ್ತಿ ಬೆಳೆಸ್ಯಾರ ಅವ್ರು.
ಎತ್ತಿ ಬೇಸಾರ
ಯಾರು?
ಸೊನ್ನೆ ಹನುಮಂತರಾಯ ಗೌಡ್ರು.
ಗಾಣಿಗೇರ ಸಮಾಜದವರು, ಲಿಂಗಾಯತ ಸಮಾಜದವರು ಅವರು.
ಹೌದು.
ಅಂಥವ್ರೇ ಈ ಹಾಲು ಮತ್ತನ್ನೇ ನನ್ನ ಉಸಿರು, ಹಾಲು ಮತ್ತನ್ನೇ ನನ್ನ ಧರ್ಮ ಅಂತೇಳಿ ಎತ್ತಿ ಬೆಳೆಸಿದ್ರ ಸಲುವಾಗಿ ಅವರು ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಟಿದ್ರು.
ಹಾ ಹೌದು. ಹಾ
ಅವರ ಅಂತ್ಯಕ್ರಿಯೆ ಆಗುವಂಥ ಸಮಯದೊಳಗೆ ವಡ್ಡಿವಾಲಗ ಶಿವಾಸ್ತನ ಡೊಳ್ಳುಗಳ ನುಡಿಸಿದ್ರು ಅಲ್ಲಿ.
ಹೌದು.
ಅಂಥ ಸಮಾಜದಾಗ ಹುಟ್ಟಿ ಬಂದಿದ್ದಿ ನೀನು.
ಹಾ
ಸೊನ್ಯಾಳ ಹನುಮಂತ ಗೌಡ್ರು ಹುಟ್ಟಿ ಬಂದಿರತಕ್ಕಂಥ ಸಮಾಜದಾಗ ಹುಟ್ಟಿ ಬಂದಿದ್ದಪ್ಪ.
ಹಾ
ದಯವಿಟ್ಟು ನಮ್ಮ ಮತದ ಕಿಮ್ಮತ್ತು ಕಳ್ಳಿಕ್ ಹೋಗಬೇಡ, ನಮ್ಮ ಧರ್ಮರಿಗೆ ಭಟ್ಟ ಬರಂಗ ಮಾತಾಡಕ್ ಹೋಗಬೇಡ. ನಿನಗೊಂದು ವಿನಂತಿ ಅದ,
ಹೌದು. ಹಾ
ನಮ್ಮ ಧರ್ಮಕ್ಕೆ ಭಟ್ಟ ಬರಂಗ ಮಾತಾಡ್ಲಿಕ್ಕೆ ಹೋಗಬೇಡ ನೀನು.
ಹೋಗಬೇಡ ನೀವು,
ಬರ್ತಿತ್ತಂದ್ರ ನಾಲ್ಕು ಮಾತು ಚಂದಾಗಿ ಹೇಳು,
ಇಲ್ಲಂದ್ರ
ಬರ್ಲಿಲ್ಲ ಅಂದ್ರೆ ನೀ ಏನು ಹೇಳಕ್ ಹೋಗಬೇಡ.
ಹಾ
ಯಾಕಂತ ಕೇಳಿದ್ರ ಸೊನ್ಯಾಳ ಹನುಮಂತ ಗೌಡ್ರು, ನಿಡೋಣಿ ಸುರೇಶ್ ಬಾಬಾರು, ಸೊನ್ನೆ ಯಾರು ಸಿರಡೋಣದ ಗಿರ್ಮಲ್ ಮಾಸ್ತರ್ ಅವರು, ಎಷ್ಟೋ ವರ್ಷ ಹಾಡ್ಯಾರ ಅವರು.
ಹೌದು ಗೌಡ್ರು, ಹಾ ಹೌದು ಹಾಡ್ಯಾರ.
ಹಿಂಗ ಮಾಳಿಂಗ್ರನ ಮಕ್ಕಳ ಕೈಲಿ ಏನೂ ಆಗಿಲ್ಲ ತಿಳವರು ಯಾವತ್ತೂ ಹೇಳಿಲ್ಲ.
ಹ್ಞೂ ಹೇಳಿಲ್ಲ.
ನೀ ಹೇಳ್ತಿ
ಹಾ
ಮತ್ತ ನೀ ಅವ್ರಕ್ಕಿಂತ ದೊಡ್ಡವಾದಿ ಅಲ್ಲ ನೀನು.
ಏ ದೊಡ್ಡವರಿಪ್ಪ ಅವರು.
ಬಹಳ ಪಂಡಿತರಪ್ಪ ಇವ್ರು.
ಹಾ
ನೀ ಹಾಲು ಮತ್ತೆ ಬೆಳೆಸವ.
ಈ ಹಾಲು ಮತ್ತು ಪುರಾಣ ಅವರೇ ಬರ್ದಂಗ ಕಾಣಿಸ್ತಾರ್ರಿ.
ಹೇ ಹೇ ಕೇಳಬಾರ್ದು ಏನು.
ಹೇ
ಹಾ
ನೀ ಎಷ್ಟು ಸಲ ಹೇಳ್ತಿ ಹೇಳು.
ಹೇಳು
ಏ ನಾ ಎಷ್ಟು ಸಲ ಹೇಳಲ್ಲ, ಯೂಟ್ಯೂಬ್ದಾಗ ಎಲ್ಲ ರೆಕಾರ್ಡಿಂಗ್ ಆಗ್ಯದ, ಯೂಟ್ಯೂಬ್ದಾಗ ಜನ ನೋಡ್ತದ, ನಾ ಯಾಕೆ ಹೇಳಕ್ ಹೋಲಿ?
ನೋಡ್ತಾದ. ಹಾ
ನೀ ಮಾತಾಡಿದ ಯೂಟ್ಯೂಬ್ನ್ಯಾಗ ಬಂದದ, ಮಾಳಿಂಗ್ರಾಯನ ಮಕ್ಕಳ ಕೈಲಿ ಆಗಲತ್ತ ಮಾಳಿಂಗರಾಯ ಹೇಳ್ಯಾನಂತ ಹೇಳಿದಿ ನೀನು.
ಬಂದಾದ ಹೇಳಿದ್ರಿ ನೀವು.
ಹಿಂಗ ಹಿರಿಯರು ಹೇಳ್ಯಾರತ್ ಹೇಳಿದಿ.
ಹಾ
ನಿನಗೆ ಯಾವ ಹಿರಿಯ ಹೇಳ್ದ?
ಯಾರು ಹೇಳಿದ್ರು? ಬೇಕಲ್ಲ ಅದು.
ಇನ್ನೂ ಒಂದು ಮಾತು ಕೇಳಿದೆ ನಾನು.
ಏನ್ರಿಪ್ಪ
ಕೊಲ್ಲಾಪುರ ಮಾಯಿ ನವಕೋಟಿ ಸಿದ್ಧರನ್ನ ಬಂದಿಖಾನೆ ಒಳಗೆ ಹಾಕಿದಳು.
ಹಾಕಿದ್ರು?
ಅಂತ ಕೊಲ್ಲಾಪುರ ಮಾಯಿ ಒಬ್ಬ ಹಾಲು ಮತ್ತು ಸಿದ್ಧನ ಗುಡಿ ಕಟ್ಟ್ಯಾಳ.
ಹಾ ಹ್ಞೂ
ಅದು ಯಾವ ಸಿದ್ಧನ ಗುಡಿ ಅಂದ ಕೂಡಲೇನೆ ಆ ಅಣ್ಣ ಹೇಳ್ದ.
ಹಾ ಏನ್ ಹೇಳ್ರಿಪ್ಪ ಅಣ್ಣ?
ಅಣ್ಣ ಬುಕ್ನ್ಯಾಗ ಕೇಳ್ಯಾನ, ನಾ ಹುಡುಕ್ಯಾಡ್ಕೊಂಡು ಬಂದು ಹೇಳ್ತೀನಿ ಅಂತ ಹೇಳ್ಯಾನ.
ಹಾ ಹಾ ಹಾ
ಹುಡುಕ್ಯಾಡ್ಕೊಂಡು ಬಂದು ಹೇಳ್ತೀನಿ ಅಂತ ತಿಳ್ಕೊಂಡು ಏನಂದ್ರೆ ಗೊತ್ತದನು?
ಏನ್ ಹೇಳ್ರಿ?
ವಾರ್ತಿ ರೇವಣ್ಣ ಸಿದ್ಧನ ಗುಡಿ ಕೊಲ್ಲಾಪುರ ಮಾಯಿ ಕಟ್ಟ್ಯಾಳ, ನಮ್ಮ ಹಿರಿಯರು ಹೇಳ್ಕೊತ ಬಂದಾರ.
ಅಬ್ಬಾ ಅಬ್ಬಾ ಅಬ್ಬಾ
ಮತ್ತ ಹಿರಿಯ ಹೇಳ್ಕೊತ ಬಂದಾರತ್ತ ಬುಕ್ನಾಗ
ನೀ
ಹಿರಿಯರು ಹೇಳ್ಕೊತ ಬಂದ್ರು
ತಿಳ್ತಾನ.
ಏನಂದಿದಿ? ಬುಕ್ನ್ಯಾಗ ಹುಡುಕ್ಯಾಡ್ಕೊಂಡು ಬರ್ತೀನಿ ಅಂತ ಹೇಳಿದಿ ನೀನು.
ಹೇಳಿದಿ
ಬುಕ್ ಯಾಕೆ ತರ್ಲಿಲ್ಲ ನೀನು?
ಬುಕ್ದಾಗ ಕೇಳ್ಯಾರ ಅಂತ ಹೇಳಿರಿ.
ನೀ ಪಂಡಿತ್ಯ ಇದ್ದಿ, ನೀ ಶಾಣೆ ಇದ್ದಿ, ನಿನ್ನ ಶಾಣೆನೇ ಯಾರು ಇಲ್ಲ.
ಯಾರು ಇಲ್ಲೇ.
ನಾ ಬುಕ್ನ್ಯಾಗ ಕೇಳಿನ ಅಂತೇಳಿ ನೀ ಹೇಳಿದಿ, ಯಾಕೆ ಬುಕ್ಕ ಸ್ಟೇಜಿಗೆ ತರ್ಲಿಲ್ಲ ನೀನು?
ಹಾ ಯಾಕೆ ತರಲಿಲ್ಲ? ತರಬೇಕಾಗಿತ್ತು.
ಹಿರಿಯರು ಹೇಳ್ಯಾರ ಯಾಕೆ ಹೇಳ್ದಿ?
ಹಾ
ಏನಾರ ಮಾತಾಡೋದು ನಡೀತಾ ಮಾಡಿರಿ ಇಲ್ಲಿ.
ನನಗೇನು ಬರಲ್ಲ, ನಾ ಹದಿನೈದು ವರ್ಷ ಆಡಿ ನನಗೇನು ಬರಲ್ಲ, ಒಪ್ಕೋತೀನಿ ನಾನು.
ಏ ಬರುದೇ ಇಲ್ಲ. ಹಾ ಒಪ್ಕೋತೇವೆ.
ನಿನಗೆ ಬರವ, ನೀ ಯಾಕೆ ಬುಕ್ಕ ತರ್ಲಿಲ್ಲ? ಬುಕ್ದಾಗ ಪ್ರಶ್ನೆ ಅಂತೇಳಿ ಯಾಕಂದಿ ನೀನು?
ಯಾಕಂದ್ರಿ?
ನಾ ಬುಕ್ದಾಗ ಪ್ರಶ್ನೆ ತಂದೀನಿ.
ಅವ್ರು ಶಾಣೆ ಅನ್ಸ್ಕೋಬೇಕು ಮಾಡ್ರ ಮತ್ತೇನವ್ರಿ ಬುಕ್ನ ಹುಡುಕ್ಯಾಡಿ.
ನೀ ಮತ್ತವರಿಗೆ ಬಟ್ಟು ಮಾಡ್ತಿ ಪುಣ್ಯಾತ್ಮ, ನಿನ್ನ ಕಡೆಗೆ ಮೂರು ಬಟ್ಟೆ ಇರ್ತಾವ,
ಹೌದು.
ನಿನ್ನ ಕಡೆಗೆ ಮೂರು ಬಟ್ಟೆ ಇರ್ತಾವ, ಅದು ನಿನ್ನ ತಲೆಯಾಗಿಲ್ಲ.
ಹಾ ಒಬ್ರಿಗೆ ಭಟ್ ಮಾಡೋಕ್ಕಿಂತ ಮೊದಲ
ಚಾಲು ಮಾಡಿ ಮಾಡು.
ಅವ ಹೆಳವ್ರವನಿಗೆ ಪದ ಹಾಡೋವನಿಗೆ ಅವನಿಗೆ ತಗೊಂಡ್ ಬರ್ತಿ, ಅವ ಹೆಳವ್ರ ಪದ ಹಾಡ್ತಾನ, ನೀಟಿದು ಹಾಡ್ತಿ, ಅದು ಚಂದ ಕಾಣಿಸ್ಲಿಕ್ಕತ್ತದ ಅಷ್ಟೇ.
ಹಾ ಹೌದಾ?
ಅದಕ್ಕೆ ಇರಲಿ ನಿನಗೊಂದು
ಇರ್ಲಿ, ನೀ ಎಟ್ಟಿದ್ರು ಬಸವಣ್ಣ ಎತ್ತಿನ ಬಡ್ಡ್ಯಾಗ ನಾಯಿ ಓಡ್ ಹೊಂಟಂಗೆ.
ಇಲ್ಲ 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 ಅವ
ನಿಂದ ಎಟ್ಟು ಅಟ್ಟು ನೀನೇ
ಬಸವಣ್ಣ
ಗಂಡಸ್ತನ ಅಂತ ಗಂಡಸ್ತನ ಸೆಟ್ಟಿಗೆ ಬಾ, ತೋರಿಸ್ತೀನಿ ಗಂಡಸ್ತನ ಬಾ ಸೆಟ್ಟಿಗೆ.
ಇರ್ಲಿ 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 ಅಣ್ಣ, ನೀ ಎಷ್ಟು ಮಾಡಿದ್ರು ಕೂಡ ಅದು ಡೊಳ್ಳಿನ ಹಾಡ್ಕಿ ಹಾಡೋರ್ ಮ್ಯಾಗ ನಿಂತಿರ್ತದ ಅದು.
ಸೆಡ್ಡಿಗೆ ಅದಕ್ಕೆ ಕುಂಟಬಿಲ್ಲೆ ಆಡಕ ಮತ್ತ. ಹಾ ಬಾ
ಬಾ ಬಾ ಬಾ. ಇಲ್ಲ ನೀ ಏನು ಅನ್ಬೇಕು? ಏಯ್ ನೀ ಯಾಕೆ ಅನ್ಬೇಕು?
ನೀ ಯಾಕೆ ಅನ್ಬೇಕು?
ಹಾ ಇಲ್ಲ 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 ಬಿಡು.
ಅನ್ಬೇಕಾಕ?
ಏ ಅಣ್ಣ ಬರ್ಲಕ್ ಬಿಡು, ಅವ ಬರ್ಲಕ್ ಬಿಡು. ಏ ನಾ ಅವನಿಗೆ ಕಳಿಸ್ತೇ ಬಿಡು ಅವನಿಗೆ. ಏ ಅಣ್ಣ ನೀ ಬಿಡು, ನೀನು ನೀನು ಏ ಅಣ್ಣ ನಾ ಇಂಥವ್ರಿಗೆ ನೋಡ್ತೀನಿ ಬಿಡು ನಾನು.
ಅಣ್ಣ ಬಿಡು, ಅಣ್ಣ ಬಿಡು, ಏ ಅಣ್ಣ ಬಿಡು ಬಿಡು ಬಿಡು,
ಅಣ್ಣ ಅಣ್ಣ ನೀ ನೀನು ಬಾ, ನೀನು ನಿನ್ನ ನೋಡ್ತೇ ಬಾ.
ನಾವೇನದ ಒಂದ್ ಸ್ವಲ್ಪ ಬಿಡು ಬಿಡು ಹೇಳ್ತೀನಿ.
ಏ ನೀ ಯಾಕೆ ಅನ್ಬೇಕು ನೋಡು. ನೀ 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 ನೀವು ಏನೂ ಹೇಳಬೇಡ್ರಿ.
ಅಲ್ಲ ಫಸ್ಟಿಗೆ ಗಂಡಸ್ತನ ಮಾತಾಡ್ದೆ ಅವ.
ಗಂಡಸ್ತಾನ ಮಾತಾಡ್ದ ಅವ, ನಾವ್ ಮಾತಾಡ ಗಂಡಸ್ತಾನ ಅದು ಅಟ್ಟ ಅಂದೆ ಉರ್ಲಿಗತ್ತದ.
ಅಪ್ಪಿ ಅಪ್ಪಿ ಅಪ್ಪಿಕೊಂಡ್ರು. ಏ
ಗಂಡಸ್ತನ ಆತ ಗಂಡಸ್ತನ ಬಾ.
ಅಪ್ಪಿ ಬಸ್ಸು, ಇದು ನೀ ಹಾಡೋರ್ ಕಲಾವಿದ್ರ ಅಂತ ತಿಳ್ಕೊಳಕ್ ಹೋಗ್ಬೇಡ. ಎಲ್ಲ ನಾವು
ಅಪ್ಪಿ ನೀನು ಇಲ್ಲೇ ಬಂದ್ ಸೇವೆ ಮಾಡಿದ ಅದು ನೆನಪು ಹರಕ್ ಹೋಗ್ಬೇಡ ನೀ ಅದು.
ಹಾ
ನಾವು ಎಲ್ಲಕ್ಕ ಇದು ಮಾಡಿದೇವಪ್ಪ, ಎಲ್ಲದಕ್ಕೆ ಕೈ ಮುಗಿದು ಬಿಟ್ಟಿದ್ದೇವೆ ನಾವು. ಅದ್ರಾಗ ಬಂದು ನೀ
ಸುಮ್ಮನೆ ಮಾಡಬಾರ್ದು ಅಂತ ಹೇಳಿ ಅಷ್ಟೇ.
ನಾವು ಎಲ್ಲ ಕೈ ಮುಗಿದು ಬಿಟ್ಟಿದ್ದೇವೆ ನಾವು.
ಭೀಮಾ ತೀರದ ಗೊತ್ತಲ್ಲ?
ಇಲ್ಲ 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 ಸುಮ್ಕೊಂಡ್ರೆ ನೀನು ಎಲ್ಲ ಗೊತ್ತಿರ್ತದ ಅವ್ರಿಗೆ.
ಹಾ.
ಹಾಂ ಎಲ್ಲಷ್ಟು ಭಕ್ತಿ ಎಲ್ಲ ದೇವರ ಮ್ಯಾಲ ಇವರಿಗೆ. ಬೆಂಕಿ ಅಂತ ಶಿವಸ್ಥಾನ ಕಾಣುವುದಿಲ್ಲ ಕಣ್ಣಿಗೆ. ಕೇಳಿ ಇವರ ಹಾಡಿಗೆ
ದೇವರ
ಸಿಟ್ಟಿಗೆ, ಕೇಳಿ ಇವರ ಹಾಡಿಗೆ
ದೇವರ ಬಾನು ಸತ್ಯಗೆ
ಸಿಟ್ಟಿಗೇರಿ ಸುಟ್ಟು ಬದಿ ಮಾಡ್ತಾನ ಬಿಡುವುದಿಲ್ಲ ಕೇಳರಿ ಇವರಿಗೆ. ಹಬ್ಬಕ್ಕ ಬಂದಾಗ ಗೆಳತಿ ಹುಬ್ಬ ಹಾರಿಸಿ ಹೋದೆಲ್ಲ, ನಿನ್ನ ಚಿಂತ್ಯಾಗ ಹಬ್ಬದ ಊಟ ಹೋಳಿಗೆ ನಾ ಉಣಲಿಲ್ಲ.
ಹೋಗತಂಗ ಪಾರಾಗೆ
ಪ್ಯಾಚೆಗೆ ಹೇಗತ್ತಾಗ ಪಾರಾಗೆ ಹೋಗದಕ್ಕೆ ಪ್ಯಾಚೆಗೆ ಹೆಂಗ ಮಾಡ ಹೆಣ್ಣಿನ ಊರಾಗ ಮಾರಿ ತೋರ್ಸಿಲ್ಲ ಮಂದಿಗೆ. ಹಾಡಕ ಬಂದಿದೆ ಹುಡುಗ ನೀಳಬ್ಯಾಡ ದೇವರಿಗೆ ಸಗಬಾರ ಸಕ್ಕಲಾಡೆ ಬೇಡದಾಗ ಬಾರಾಗೆ.
ಹುಚ್ಚ ಹಿಡಿಸಿ ಬಿಟ್ಟಾರಿವರು ಸುತ್ತ ನಾಡಿನ ಜನರಿಗೆ. ಮಾಜಿ ಮಂದಿ ಮಾರಿ ಮುಚ್ಚಿ ಹೋಗಿ ಕುಂತರ ಮೂಲಿಗೆ. ಭಕ್ತಿಲಿಂದ ಹಾಡವರಿಗೆ
ಕರೆಸೋದಿಲ್ಲ ಇವರಿಗೆ,
ಭಕ್ತಿದಿಂದ ಹಾಡವರಿಗೆ
ಕರೆಸೋದಿಲ್ಲ ಅವರಿಗೆ.
ಬಂಡ ಪದ ಕೇಳಿ ಹೆಣ್ಣು ಮಕ್ಕಳು ಹಾಟ ಕುಡಿಸ್ಯಾರ ಇವರಿಗೆ.
ಏನ್ ಹಾಡ್ ಕೊಡ್ತಾಳ
ಬಂಡ ಪದ ಕೇಳಿ ಹೆಣ್ಣು ಮಕ್ಕಳು ಹಾಟ ಕುಡಿಸ್ಯಾರ ಇವರಿಗೆ.
ಇವರಿಗೆ.
ನೋಡಿ ಹ್ಯಾಂಗ ಪ್ರಾಸ, ನಾಗರು ಮುತ್ತಿನ ಪ್ರಾಸ ಅದಾವ ಇವು.
ಹೌದು,
ಇದಕ್ಕೆ ಪಾಯ ಸಟ್ಟಪಟ್ಟ ಗುರುಗಳು ಹಾಕಿಲ್ಲಪ್ಪ.
ಎಪ್ಪತ್ತು ವರ್ಷದ ಪದ ಇದು.
ಇಪ್ಪತ್ತು ವರ್ಷಿನ ಪದ ಅದ ಇದು,
ಹೌದು ಹೌದು,
ಏಸ್ ವರ್ಷ ಆಡಿದ್ರು ಹಳೇದಾಗೋದಿಲ್ಲ ಇದು.
ಇನ್ನ ಹಳಿದಾಗಂಗಿಲ್ಲ ಅದು.
ನಿಮ್ಮಂತಾರೆ ಹಂಗೆ ಹೊಸದಿರ್ತದ ಅದು.
ಇರಲಿ. ಆ ನೋಡು, ನೀನು ಏನೇ ಮಾತಾಡ್ಬೇಕಾದ್ರ ನಿಮ್ಮ ಗುರು ನಾವು ಒಂದೇ ಗುರುವಿನ ಶಿಷ್ಯ ಮಕ್ಕಳು ಅದೀವಪ್ಪ. ನೀ ನನಗಂದ್ರ ನೀ ಇಲ್ಲ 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 ಇಲ್ಲಿ ಬಿಡು ಹೋಲಿ ನಾನು.
ಹೌದು ಹೌದು
ಅವ್ರ ಗುರು ಅಂದಂಗ ಬಿಡು.
ಅದು ನೀ ತಿಳ್ಕೋಬೇಕು. ನಿನ್ನ ಬಲಕ್ ನೀ ಅಟ್ ಶಾಣೆ ಇದ್ದೀವಿ, ನನಗೆ ಗೊತ್ತೈತಿ ನೀ ಶಾಣೆ ಇದ್ದಿದಿ.
ಹೌದು, ಇದೇ ಇದೀರಿ.
ಹಾಂ, ತಿಳ್ಕೊಬೇಕಪ್ಪ, ತಿಳ್ಕೊಂಡು ಶಾಣೆ ಆಗಬೇಕು.
ಹಾ, ಅಷ್ಟೇ. ಆ ರೀ
ಖರೆ ನಮ್ಮದಿಂದ ಬ್ಯಾರೆದವ್ರು ಮಜಾ ತಗೊಳಂಗ ಆಗಬಾರ್ದು.
ಆಗಬಾರ್ದು.
ಅವಾಗ ಹೇಳೋದಲ್ಲ ಫಸ್ಟಿನ ಸಂದಿಗೆ.
ಸುದ್ದ ಇಲ್ಲ ನಾಲಿಗೆ, ಹೋಗಿಲ್ಲ ಎಂದು ಸಾಲಿಗೆ. ಬೀಳ ಗುರುವಿನ ಪಾದಿಗೆ ತರತಾನ ಹಾಡಿಗೆ. ತನು ಮನ ಧನ ಗುರವಿಗೆ
ಅರ್ಪಿಸೋಗಾರಿಗೆ
ತನು ಮನ ಧನ ಗುರವಿಗೆ
ಅರ್ಪಿಸೋವರೆಗೆ
ಭವದ ಹೊಳೆಯ ದಾಟಿಸಿ ನಿನ್ನ ವೈತನ ಅಚ್ಚಿಕ ದಂಡಿಗೆ. ಹಾಡಾಕ ಬಂದಿದಿ ತಮ್ಮ ದೇವಪ್ಪ ನಗರಿಗೆ.
ದ್ಯಾವಪ್ಪನ್
ಸಿಗಬಾರದ ಸಿಕ್ಕಿದಿ ಬಂದು ಹೋಗುದ್ಯಾಂಗ ಪಾರಾಗಿ.
ಹೋಗತಾಗ ಪಾರಾಗೆ ಬಂದ ಬಿದ್ದ ಬಾಲಿಗೆ ಹೋಗದಾಗ ಬಾರಾಗೆ ಬಂದ ದಿಕ್ಕಿನ ಬ್ಯಾಟಿಗೆ ಹೆಂಗ ಹಾಡಕ ಬಂದೇದೆ ಹುಡುಗ ಕಾಮರಗರ ನಾಡಿಗೆ ಸಿಗಬಾರದ ಸಕ್ಕೆಗೆ ಲೌಡೆ ಹೋಗದಾಗ ಪಾರಾಗೆ.
ದೇಶದೊಳಗ ಅಫಜಲಪುರ ಹೆಸರಾಯಿತು ನಾಡಿಗೆ. ಬಾಗೋಡಿ ಸಿದ್ದನ ದಯ ಐತಿ ಹಾಡುವ ಹುಡುಗರಿಗೆ. ಬಾಗಣಹಾನ ಜವಳಿಗೆ
ನಾಗುರ ಲಕ್ಷ್ಮಣ ಕೈಯಾಗಿ,
ಬಾಗಣಹಾನ ಜವಳಿಗೆ
ಏ ನಾಗುರ ಲಕ್ಷ್ಮಣ ಕೈಯಾಗಿ.
ನಾಗೋರ ಲಕ್ಷ್ಮಣನ ಕವನ ಗುಂಡ ಹೊಡೆದ ವೈರಿಗೆ.
ಹೌದಾ?
ನಾಗೂರ ಲಕ್ಷ್ಮಣ ಮಾಡಿದ ಕವನ ಗುಂಡ ಹೊಡೆದಂಗ ವೈರಿಗೆ. ಏ ಹಾಡಾಕ ಬಂದಿದಿ ತಮ್ಮ ದೇವಪ್ಪ ನಗರಿ, ಸಿಗಬಾರದ ಸಿಕ್ಕಿದಿ ಬಂದು ಹೋಗುದ್ಯಾಂಗ ಪಾರಾಗಿ.
ನಗರಿಗೆ
ಹೌದಾ? ಹಾಡಕ ಬಂದೇದೆ ಹುಡುಗ ಯಾವಪ್ಪ ನಗರ ಗ್ರಾಮ ಸಿಗಬಾರ ಸಕ್ಕೆದ ಬಂದು ಹೋಗತ್ತಾಗ ಪಾರಾಗೆ.
ದೇಶದೊಳಗ ಅಫಜಲಪುರ ಹೆಸರಾಯ್ತು ನಾಡಿಗೆ.
ನಾಡಿಗೆ.
ಇನ್ನಾದ್ರೂ ಹೇಳ್ತೀನಿ ನಾನು, ನಾನು ಹಾಡಿ ಬೆಳೆದೀನಿ, ನಾನು
ಏನಂತ್ರಿಪ್ಪ?
ಬೆಳೆದಿಲ್ಲ, ಬೆಳೆದೇವಿ.
ನಾನು ಹಾಡಿ ಬೆಳೆದೀನಿ.
ಹಾ
ಹಾಡಿನ ಅಂತೇಳಿ ನನಗೆ ಭೀಮಾ ತೀರದ ಗಾನ ಕೋಗಿಲೆ ಅಂತೇಳಿ ಕರೆದಾರ.
ಹೌದು,
ರಾತ್ರಿ ಬರ್ದ ಎಬ್ಬಿಸ್ ಕೇಳು, ನಾ ಹಾಡಿ ಬೆಳೆದೀನಿ.
ಹಾಡಿ ಬೆಳೆದೇವಿ.
ರಾತ್ರಿ ಬಾರದಾಗ ಎಬ್ಬಿಸಿ ಯಾರಿಗೆ ಬೇಕಾದವ್ರಿಗೆ ಕೇಳು, ಭೀಮಾ ತೀರದ ಗಾನ ಕೋಗಿಲೆ ಅಂತೇಳಿ ಕರೀತಾರೆ ಇವನಿಗೆ.
ಹಾ
ನಿದ್ದ ಗಣ ಎದ್ದು ಹೇಳಿದ್ರು
ಹದಿನೈದು ವರ್ಷ ಆಡೀನಿ, ಅದೇ ಕರೆದಾರ.
ಹೌದು,
ಈಗ ಹಾಡಕತ್ತೀನಿ, ಅದೇ ಕರೆದಾರ ನನಗೆ.
ಮೂರು ಹುಡುಗಿಯರ ಜೊತೆ ಹಾಡೇವಿ, ಅದೇ ಕರೀತಾರ.
ನಿಮ್ಮಂತರ ಬಂದು ಹೆಸರು ಚೇಂಜ್ ಮಾಡಕ್ ಬರ್ಲದು.
ಇರ್ಲಿ ಇಲ್ಲ ಇಲ್ಲ ಇಲ್ಲ, ಅವ್ರಿಗೇನು ಮಾತಾಡಬೇಡ, ಅವ್ರು
ಏ ಹೇ ಹೌದು ಹೌದು
ಆಹಾ,
ತಿಳ್ಕೊಂಡಾರ ಅವ್ರು.
ಹೌದು, ಇರ್ಲಿ.
ಹಾ,
ತಿಳ್ಕೊಬೇಕು ಇಷ್ಟರ ಮ್ಯಾಗೆ.
ಬಾಗೋಡಿ ಸಿದ್ದನ ದಯ ಐತಿ ಹಾಡುವ ಹುಡುಗರಿಗೆ.
ಬಗಣಹಾನ ಜವಳಿಗೆ,
ಹನುಮಹಾನ ಡಗ್ಗೆಗೆ,
ಬಗಣಹಾನ ಜವಳಿಗೆ,
ಅಮರಹಾನ ದಮ್ಮಿಗೆ.
ಬಸ್ಸು ನೀನು ಮೂರು ಸಂದ ದಿಮ್ಮ ಬಾರಿಸಿದ್ರೆ ನಿನ್ನ ಹೆಸರು ಅವ ಸಿದ್ದು ಅಣ್ಣ ತಗೊಂಡೇನು?
ಸಾಯತನ್ ತಗೊಲ್ರಪ್ಪ.
ಏ
ಇಂದು ತಗೊಳಲ್ಲ.
ಇಲ್ಲ,
ಯಾಕಂತ ಕೇಳಿದ್ರೆ ನೀವು ಒಂದೇ ಮ್ಯಾಳ್ನಾಗ ಇರಲ್ಲ,
ಇರುವುದಿಲ್ಲ.
ನಾಗೂರ ಲಕ್ಷ್ಮಣ ಮಾಡಿದ ಕವನ ಗುಂಡ ಹೊಡೆದಂಗ ವೈರಿಗೆ. ಹಬ್ಬಕ್ಕ ಆ ಹಬ್ಬಕ್ಕ ಬಂದಾಗ ಹೊಳಕಿ ಹುಬ್ಬ ಹಾರಿಸಿ ಹೋದೆಲ್ಲ, ನಿನ್ನ ಚಿಂತೆಗ ಹಬ್ಬದ ಊಟ ಹೋಳಿಗೆ ಉಣಲಿಲ್ಲ.
ಹೋಗದಾಗ ಬಾರಾಗೆ ಬಂದ ದಾಟಿಗೆ, ಹೋಗದಾಗ ಬಾರಾಗೆ ಬಂದ ದಾಟಿಗೆ ಹೋಗ.